ಫಸ್ಟ್ಲಿ ನಾನು ಎಲ್ರಿಗೂ welcome ಮಾಡೋದಕ್ಕೆ ಇಷ್ಟಪಡ್ತೀನಿ. Welcome to all my media people and especially welcome to my team who are assembled here, and welcome to all. Song ಇವತ್ತು ತುಂಬ ಒಂದು ಒಳ್ಳೆ ರೀಚ್ ಆಗಿದೆ, ಒಂದು ಒಳ್ಳೆ ರೆಸ್ಪಾನ್ಸ್ ಸಿಕ್ಕಿದೆ ಸಾಂಗ್ಗೆ, ಜನಗಳ ಪ್ರೀತಿ ಸಿಕ್ಕಿದೆ. ಆ್ಯಂಡ್ ಇದಕ್ಕೆಲ್ಲ ಆ್ಯಕ್ಚುಲಿ ಸೂತ್ರಧಾರರು ಫಸ್ಟು ನಾನು ನಮ್ಮ ಭುವನ್ ಸಿನಿಮಾಸ್ ಓನರ್ ಆದಂಥ ಸುರೇಶ್ ಸರ್ಗೆ ನಾನು ತುಂಬ thanks ಹೇಳ್ತೀನಿ. ಯಾಕೆಂದರೆ ನಾವು ಏನೇ ಕಂಟೆಂಟ್ ಮಾಡಿದ್ರು, ಏನೇ ಪ್ರಾಮಿಸಿಂಗ್ ಕಂಟೆಂಟ್ನ ನಾವು ಏನೇ ರೆಂಡರ್ ಮಾಡಿದ್ರು ಅದಕ್ಕೆ ಒಂದು ಸೋಲ್ ಆ್ಯಂಡ್ ಅದಕ್ಕೊಂದು ಸಪೋರ್ಟ್, ಬಿಗ್ ಸ್ಟ್ರೆಂತ್ ಅನ್ನೋದು ವೆರಿ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಸೊ ಅದಕ್ಕೆ ತುಂಬಾ ನಮ್ಮ ಪ್ರೊಡ್ಯೂಸರ್ ತುಂಬಾ ಅದಕ್ಕೆ ಕಂಟೆಂಟ್ಗೆ ಏನೇನು ಅದಕ್ಕೆ ನಾವು ಮಾಡಿಕೊಡ್ಬೇಕು, ಆಸ್ ಎ ಪ್ರಮೋಷ್ನಲಿ ಏನೇನು ಅದಕ್ಕೆ ಫೀಡ್ ಮಾಡಬೇಕು, ಅದು ರೀಚ್ ಆಗೋದಕ್ಕೆ ಏನೇನೆಲ್ಲ ಅದಕ್ಕೊಂದು ಫೀಡಿಂಗ್ಸ್ ಬೇಕು, ಅದನ್ನೆಲ್ಲ ತುಂಬ ಚೆನ್ನಾಗಿ ಮಾಡಿಕೊಟ್ಟು ಈ ಮಟ್ಟಕ್ಕೆ ಒಂದು ರೀಚ್ ಆಗೋದಕ್ಕೆ, so he's the main man. Thank you sir, thank you so much. ಯಾಕೆಂದರೆ ಅದು ಆ್ಯಕ್ಚುಲಿ ನಾವು ಡಿಸ್ಕಷನ್ ಮಾಡಬೇಕಾದ್ರೂ ಸಾಂಗ್ ಇನ್ನೇನು ಒನ್ ವೀಕ್ ರಿಲೀಸ್ ಇದೆ ಅಂದಾಗ್ಲೂ ನಾನು ಅವರು ಕಾಲ್ ಮಾಡಿ ತುಂಬ ಡಿಸ್ಕಷನ್ಸ್ ಮಾಡ್ತಾಯಿದ್ದೆ. ಸರ್ ಯಾವ ಥರ ಮಾಡೋಣ, ಹೇಗೆ ಮಾಡೋಣ, ಸೊ ಇದು ರೀಚ್ ಯಾವ ಥರ ಪ್ಲ್ಯಾನ್ ಮಾಡೋಣ. ಅವ್ರು ಒಂದೇ ಮಾತು ಹೇಳ್ತಾ ಇದ್ದಿದ್ದು, ಸರ್ ನೀವೇನು ತಲೆಗೆಡ್ಸ್ಕೋಬೇಡಿ, ಈ ಸಾಂಗ್ನ ಅಲ್ಟಿಮೇಟ್ಲಿ ನಾನು ಪ್ರಮೋಷನ್ ಮಾಡೋ ಜವಾಬ್ದಾರಿ ನಂದು, ಸಾಂಗ್ ಚೆನ್ನಾಗಿದೆ, ಪ್ರಾಮಿಸಿಂಗ್ ಆಗಿದೆ, ಇದನ್ನು ಒಳ್ಳೆ ರೀತಿಯಲ್ಲಿ ರೀಚ್ ಮಾಡೋಣ ಅಂತ ತುಂಬಾ ಸಪೋರ್ಟ್ ಮಾಡಿದ್ರು. Sir thank you so much sir, I am really thankful. And secondly, all my musicians, my technicians, ಎಲ್ಲರೂ ಹೆಸರು ಹೇಳೋಕ್ಕಾಗಲ್ಲ, who work for this amazing song. ಕೊಚ್ಚಿನಲ್ಲಿ ನಾವು ಎಂಟೈರ್ ಸ್ಟ್ರಿಂಗ್ಸ್ ಎನ್ಸೆಂಬಲ್ಸ್ ಎಲ್ಲ ಅಲ್ಲಿ ಕೊಚ್ಚಿನಲ್ಲಿ ಮಾಡಿದಂಥ ಶ್ರವಣ್ ಕುಮಾರ್ ಆ್ಯಂಡ್ ಟೀಮ್. ಸೊ ಚೆನ್ನೈಯಲ್ಲಿ, ಹೈದ್ರಾಬಾದ್, ಸೊ ಈ ಥರ the entire ಆರ್ಕೆಸ್ಟ್ರೇಷನ್ಸ್ನ ನಾವು ಬೇರೆ ಸ್ಟೇಟ್ಗಳಲ್ಲಿ ಎಲ್ಲ ರೆಂಡರ್ ಮಾಡಿ ಇದಕ್ಕೆ ರೀಸನ್ ಆದಂಥ ಎಲ್ಲ ಆಲ್ my ಟೆಕ್ನಿಷಿಯನ್ಸ್ಗೆ ನಾನು ತುಂಬ thanks ಹೇಳೋದಕ್ಕೆ ಇಷ್ಟಪಡ್ತೀನಿ. ಸೊ ತುಂಬ ಎಲ್ಲರ ಎಫರ್ಟು ತುಂಬ ಇದೆ ಇದಕ್ಕೆ. ಯಾಕೆಂದರೆ ಇಲ್ಲಿ ಸಿ ಅಫ್ಕೋರ್ಸ್ ಡಿಸೈನ್ ನನ್ನ ತಲೆಯಲ್ಲಿರುತ್ತೆ ಆಬ್ವಿಯಸ್ಲಿ, ಬಟ್ ಅದಕ್ಕೆ ಎಲ್ಲರೂ ಇಂಗ್ರೀಡಿಯೆಂಟ್ಸ್ ಯಾವ್ಯಾವ ಥರ ಆಗಬೇಕು, ಯಾವ ಥರ ಡಿಸೈನ್ ಆಗಬೇಕು, ಏನು that entire discussion obviously without team it's never possible.
I am very thankful to all my team and I am very very thankful to all my listeners. ಯಾಕೆಂದರೆ ಇವತ್ತು ಯೂಟ್ಯೂಬ್ನಲ್ಲಿ ಪರ್ ಡೇಗೆ 1.5 lakhs views every day ಇದಾಗ ಜನ್ರೇಟ್ ಆಗ್ತಾ ಇದೆ. And for all OTT, all over the entire OTT ಪ್ಲ್ಯಾಟ್ಫಾರ್ಮ್ಸ್ಗಳಲ್ಲಿ 50,000 place ಆಗ್ತಾ ಇದೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ zee Kannada news ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, metro caste number 830, victory digital number 167ರಲ್ಲಿ ನೋಡಿ ಆನಂದಿಸಿ.